ನಮಸ್ತೆ, ನಾನಿವತ್ತು ಬೆಳ್ಳುಳ್ಳಿ ಖಾರ ಮತ್ತು ಕ್ಯಾರೆಟ್ ಚಟ್ನಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕ್ಯಾರೆಟ್ ತುರಿ, ಕೆಂಪು ಮೆಣಸಿನಕಾಯಿ, ಸ್ವಲ್ಪ ಖಾರ ಇರಬೇಕು, ನೀವು ಯಾವುದಾದ್ರೂ ತಗೊಳ್ಳಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನಕಾಯಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ನೀವು ಸ್ವಲ್ಪ ಜಾಸ್ತಿ ತೊಗೋಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಉಪ್ಪು ತೊಗೊಂಬಿಡಿ. ಅಲ್ಲನ್ನು ನಾನು ನೀಟಾಗಿ ವಾಶ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಮೆಣಸಿನ್ಕಾಯಿನ ನೀವು ಸ್ವಲ್ಪ ಬಿಸಿನೀರಲ್ಲಿ ನೆನೆ ಇಟ್ಕೋಬೇಕು, ಹಾಕ್ಕೊಂಬಿಡಿ ಸ್ವಲ್ಪ. ಇದನ್ನು ನೀವು ಸ್ವಲ್ಪ ಸಣ್ಣಗೆ ಮಾಡಿಕೊಂಡು ಸಾಲ್ಟ್ ಹಾಕೋಬೇಕು. ನೀವು ಬೇಕಂದರೆ ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಇದರಲ್ಲೇ ಮಾಡ್ತೀನಿ ಮನೆಯಲ್ಲಿ. ಕಲ್ಲಲ್ಲಿ ನೀವು ಬೆಳ್ಳುಳ್ಳಿ ಖಾರ ಕೊಟ್ಟಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಜಾಸ್ತಿ ಎಲ್ಲ ಕಲ್ಲಲ್ಲೇ ಮಾಡಿರ್ತೀನಿ, ರುಚಿ ಕೊಡುತ್ತಲ್ಲ ಜಾಸ್ತಿನೇ. ನೋಡಿ, ಈ ಸಲ ಸ್ವಲ್ಪ ನೀವು ಈ ಥರ ಮಾಡಿಕೊಂಡು ಈಗ ನಾನು ಇದಕ್ಕೆ ಉಪ್ಪು ಹಾಕೊಂಡ್ಬಿಡ್ತೀನಿ. ಉಪ್ಪು ನೀವು ಅಂದಾಜು ನೋಡ್ಕೊಂಡು ಹಾಕ್ಕೊಳ್ಳಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಅಂತಾರಲ್ಲ, ಆ ಥರ ನೀವು ಹಾಕ್ಕೋಬೇಕು. ಇದು ಸಣ್ಣ ಆಗಲಿಕ್ಕೆ ನೀವು ಸ್ವಲ್ಪ ಸ್ವಲ್ಪ ಹಾಕೋತಾ ಹೋಗ್ಬೇಕು, ತುಂಬಾ ನೀವು ನೀರು ಹಾಕೋಬೇಡಿ. ಸಣ್ಣ ಸ್ಪೂನ್ ಇದ್ರೆ ಯೂಸ್ ಮಾಡ್ಕೊಳ್ಳಿ, ಕೈನ ಯೂಸ್ ಮಾಡ್ಕೋಬೇಡಿ. ನಾನು ಪ್ರತಿ ಸಲ ಏನು ಮಾಡಿರ್ತೀನಿ, ಒಂದು 4 ಕಾಯಿ ಮಾತ್ರ ಹಿಂಗೆ ಕುಟ್ಕೊಂಡಿರ್ತೀನಿ. ವಿಡಿಯೋಗೋಸ್ಕರ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದೀನಿ, ಆದರೆ ಅದು ಸ್ವಲ್ಪ ಆಗಿಬಿಡುತ್ತೆ ಸಣ್ಣ ಆದಮೇಲೆ. ನಾನು ಯಾವಾಗ ಬೇಕಲ್ಲ ಅವಾಗಷ್ಟೇ ಫ್ರೆಶ್ ಆಗಿ ಕುಟ್ಟಿರ್ತೀನಿ. ಈ ಥರ ನಿಮ್ಗೆ ಸ್ವಲ್ಪ ಸ್ವಲ್ಪ ಡ್ರೈ ಅನಿಸಿದಾಗ ಮಾತ್ರ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳಿ. ಇದು ಸ್ವಲ್ಪ ಸ್ವಲ್ಪ ಆಗುತ್ತೆ. ಇದು ಈಗ ಸ್ವಲ್ಪ ನೀರು ಹಾಕೋತೀನಿ ನಾನು. ಇದು ಬೀಜ ಎಲ್ಲ ಸಣ್ಣ ಆಗಬೇಕಿದು. ನೀವು ಮಿಕ್ಸರ್ ಮಾಡ್ಕೊಂಡ್ರೆ ಒಂದು 2 ನಿಮಿಷ ಆಗಲ್ಲ, ಅಷ್ಟು ಬೇಗ ಆಗುತ್ತೆ. ಇದು ಬೀಜ ಸಣ್ಣ ಆಗ್ಲಿಕ್ಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ವಲ್ಪ ಬೀಜ ಸಣ್ಣ ಆಗಲಿ, ಸಣ್ಣ ಆದ ತಕ್ಷಣ ಬೆಳ್ಳುಳ್ಳಿ ಹಾಕೊಳ್ಳೋಣ. ನೋಡಿ, ಇಷ್ಟೊಂದು ಸಣ್ಣ ಆಯಿತು. ಸ್ವಲ್ಪ ನೀರು ಹಾಕೋತೀನಿ, ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ತುಂಬ ಸಣ್ಣಗೆ ಏನು ಕುಟ್ಕೋಬೇಡಿ, ಅದಕ್ಕೆ ನಾವು ಲಾಸ್ಟಿಗೆ ಹಾಕೋತಾ ಇದ್ದೀವಿ ಬೆಳ್ಳುಳ್ಳಿನ. ಚಟ್ನಿ ಕೂಡ ತುಂಬ ಪೇಸ್ಟಾಗಿ ಕೂಡ ಮಾಡ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಇದ್ರೂ ಚೆನ್ನಾಗಿ ಅನಿಸುತ್ತೆ ಇದು. ಬಟ್ ಬೆಳ್ಳುಳ್ಳಿನ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡಿ, ಇದನ್ನು ಕೂಡ ಸ್ವಲ್ಪ ನೀವು ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ನೀವು ಬೆಳ್ಳುಳ್ಳಿನ ಜಾಸ್ತಿ ಹಾಕೋದ್ರಿಂದ ಏನಾಗುತ್ತೆ, ಸ್ವಲ್ಪ ಖಾರ ಕಡಿಮೆ ಆಗ್ತದೆ ನಿಮಗೆ, ರುಚಿ ಕೂಡ ಜಾಸ್ತಿ ಆಗುತ್ತೆ. ನೋಡಿ.
ಈಗ ಇದು ರೆಡಿಯಾಗಿದೆ, ತಕ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಈಗ ಇದು ರೆಡಿಯಾಗಿದೆ, ಇದು ತಕ್ಕೊಂಡ್ಬಿಡ್ತೀನಿ ನಾನು. ಇದರಲ್ಲಿ ನಾನು ಕ್ಯಾರೆಟ್ ಚಟ್ನಿನ ಮಾಡ್ತೀನಿ. ಕ್ಯಾರೆಟ್ ಚಟ್ನಿಗೂ ಬೆಳ್ಳುಳ್ಳಿ ಖಾರನೇ ಬೇಕಾಗುತ್ತೆ. ಅದಕ್ಕೆ ನಾನು ಎರಡು ರೆಸಿಪಿನ ಒಮ್ಮೆ ತೋರಿಸ್ತಾ ಇದ್ದೀನಿ. ಇದೇ ಕಲ್ಲಲ್ಲಿ ಏನು ಮಾಡ್ತೀನಿ, ಸ್ವಲ್ಪ ಇದೇ ಕುಟ್ಟಿದ್ದೀನಲ್ಲ ಬೆಳ್ಳುಳ್ಳಿ ಖಾರನ, ಅದನ್ನೇ ತೊಗೊಂಡಿದ್ದೀನಿ. ಸ್ವಲ್ಪ ತೊಗೋತೀನಿ ನಾನು, ಯಾಕಂದರೆ ಆಲ್ರೆಡಿ ಕಲ್ಲಲ್ಲಿ ಎಲ್ಲ ಇದೆ. ಇದು ಬೆಳ್ಳುಳ್ಳಿ ಖಾರ ಜಾಸ್ತಿ ಆಗಿಬಿಡುತ್ತೆ. ಬೆಳ್ಳುಳ್ಳಿ ಖಾರಲ್ಲಿ ಉಪ್ಪು ಇರೋದ್ರಿಂದ ನಾನು ಸ್ವಲ್ಪ ಮಾತ್ರ ಉಪ್ಪು ಸ್ವಲ್ಪ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಜೀರಿಗೆ ಹಾಕೋತೀನಿ. ಇದನ್ನ ಸ್ವಲ್ಪ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡಿ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಖಾರನ ಈ ಥರ ಮಿಕ್ಸ್ ಮಾಡಿಕೊಂಡು ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡ್ತೀನಿ. ಈ ಥರ ಮಾಡಿಕೊಂಡು ಬೆಳ್ಳುಳ್ಳಿ ಎಲ್ಲ ಹಾಕೋಬೇಡಿ, ಕ್ಯಾರೆಟ್ ತುರಿ ಮಾಡ್ಕೊಂಡಿರ್ತಾರಲ್ಲ ಅದನ್ನು ಹಾಕೊಂಬಿಡಿ. ನೀವು ಜಸ್ಟ್ ಇದನ್ನು ಸ್ವಲ್ಪ ಸಣ್ಣಗೆ ಈ ರೀತಿ ಕುಟ್ಕೊಂಡ್ಬಿಡ್ಬೇಕು. ತುಂಬ ಏನು ಕಷ್ಟ ಇಲ್ಲ ಇದು, ತುಂಬಾ ಈಸಿ ಅಂದರೆ ಈಸಿ ರೆಸಿಪಿ ಇದು. ಇದು ಮುಂಚೆನೇ ಖಾರ ಇರೋದ್ರಿಂದ ಕಲ್ಲು ನಾನು ಜಾಸ್ತಿ ಖಾರ ಏನು ಹಾಕ್ಲಿಕ್ಕೆ ಹೋಗಿಲ್ಲ. ಒಬ್ರು ಏನು ಮಾಡ್ತಾರೆ, ಕ್ಯಾರೆಟ್ ರಸ ಎಲ್ಲ ಹಿಂಡ್ಕೊಂಡು ಮಾಡ್ತಾರೆ. ಆ ರೀತಿ ಎಲ್ಲ ಮಾಡ್ಕೋಬೇಡಿ, ನಿಮಗೆ ರುಚಿನೇ ಸಿಗೋದಿಲ್ಲ ಅದು. ಜಸ್ಟ್ ನೀವು ಈ ರೀತಿ ಒಂದ್ಸರಿ ಮಿಕ್ಸ್ ಆಗೋ ಥರ ಕುಟ್ಕೊಂಡ್ಬಿಟ್ರೆ ಸಾಕು. ತುಂಬ ಸಣ್ಣಗೂ ಮಾಡ್ಕೋಬೇಡಿ, ಸ್ವಲ್ಪ ಒಂದು ಮೀಡಿಯಮ್ ಇರುತ್ತಲ್ಲ ತುರಿ ಮಾಡ್ಕೊಂಬಿಡಿ. ತುರಿ ಮಾಡ್ಕೊಂಡು ಒಂದು ಸರಿ ನೀವು ಒಂದು ಎರಡು ಸರಿ ಈ ರೀತಿ ಮಿಕ್ಸ್ ಮಾಡ್ಕೋತಾರ, ಎಲ್ಲ ಮಿಕ್ಸ್ ಆಗೋ ಥರ ನೀವು ಕುಟ್ಕೊಂಡ್ರೆ ಸಾಕು. ಚಟ್ನಿ ರೆಡಿ. ತುಂಬ ಈಸಿಯಾದ ಚಟ್ನಿ ಇದು. ತಗೊಂಡ್ಬಿಡ್ತೀನಿ ನಾನು. ನೋಡಿ, ಈಗ ಬೆಳ್ಳುಳ್ಳಿ ಖಾರ ಮತ್ತು ಕ್ಯಾರೆಟ್ ಚಟ್ನಿ ರೆಡಿಯಾಗಿದೆ.